Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು ಮತ್ತು ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಹಳೆ ಮನೆಯನ್ನು ಕೆಡವಿ ಹೊಸ ಮನೆಯನ್ನು ಕಟ್ಟಿರ್ತಕ್ಕಂಥ ವಿಚಾರವನ್ನು ತಮಗೆ ತಿಳಿಸ್ಕೊಡ್ತೀನಿ. ಡಾಕ್ಟರ್ ರಾಜ್ಕುಮಾರ್ ಅವರು ಚೆನ್ನೈನಲ್ಲಿ ವಾಸವಾಗಿದ್ದರು. ಅವರ ಪೂರ್ಣ ಕುಟುಂಬ ಚೆನ್ನೈನಲ್ಲಿ ವಾಸವಾಗಿದ್ದರು. ಅವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬೆಂಗಳೂರಿನ ಸದಾಶಿವನಗರದ ಭವ್ಯ ಬಂಗಲೆಗೆ ಶಿಫ್ಟ್ ಆಗಿದ್ದರು. ಹನ್ನೊಂದು ಲಕ್ಷಕ್ಕೆ ಕೊಂಡುಕೊಂಡಿದ್ದ ಆ ಮನೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಇಡೀ ಕುಟುಂಬ ವಾಸವಾಗಿತ್ತು. ಆದರೆ ಮೂರು ಜನ ಗಂಡು ಮಕ್ಕಳಾದ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅವರ ಮದುವೆಯಾಗಿ ಅವರೆಲ್ಲರ ಫ್ಯಾಮಿಲಿ ಬೆಳೆದ ಮೇಲೆ ಮನೆ ಚಿಕ್ಕದು ಎನ್ನಿಸತೊಡಗಿತು. ಮನೆಗೆ ಬಂದು ಹೋಗುವವರ ಸಂಖ್ಯೆಯು ಬಹಳಷ್ಟಿತ್ತು. ಈ ಕಾರಣಕ್ಕೆ ಎಲ್ಲರೂ ಬೇರೆ ಬೇರೆ ಮನೆಯಲ್ಲಿ ವಾಸವಾಗಿರಲು ನಿರ್ಧರಿಸಿದರು. ಈ ವಿಚಾರವನ್ನು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಹೇಳಲು ಅವರು ಅದಕ್ಕೆ ಸುತರಾಮ್ ಒಪ್ಪಲಿಲ್ಲ. ಆದರೆ ಅದೇ ವೇಳೆಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಅನಾರೋಗ್ಯಗೊಂಡಿದ್ದು ಅವರು ಎರಡ್ ಸಾವಿರದ ಹದಿನಾರರಲ್ಲಿ ವಿಧಿವಶರಾದರು. ಆ ಬಳಿಕ ಎರಡ್ ಸಾವಿರದ ಏಳರಲ್ಲಿ ಡಾಕ್ಟರ್ ರಾಜ್ ಅವರ ಹಿರಿಯ ಮಗ ಶಿವರಾಜ್ ಕುಮಾರ್ ಅವರು ಮಾನ್ಯತಾ ಟೆಕ್ ಪಾರ್ಕ್ ಬಳಿ ಮನೆ ಕಟ್ಟಿಸಿಕೊಂಡು ಬೇರೆ ಮನೆಗೆ ವಾಸಕ್ಕೆ ಹೋದರು. ಬಳಿಕ ಎರಡ್ ಸಾವಿರದ ಒಂಬತ್ತರಲ್ಲಿ ಇಂದು ದಿವಂಗತ ಎನಿಸಿರುವ ನಟ ಪುನೀತ್ ರಾಜ್ಕುಮಾರ್ ಅವರು ಮನೆ ಒಡೆಯಲು ನಿರ್ಮಾ ನಿರ್ಧಾರ ಮಾಡಿದರು. ಮುಂದೊಂದು ದಿನ ನಮ್ಮ ನಿಮ್ಮೊಳಗೆ ಮನಸ್ತಾಪ ಬಂದು ಬೇರೆ ಬೇರೆ ಆಗುವುದಕ್ಕಿಂತ ಈಗ ಎಲ್ಲರೂ ಚೆನ್ನಾಗಿರುವಾಗಲೇ ಮನೆಯನ್ನು ಬೇರೆ ಬೇರೆ ಮಾಡಿಕೊಳ್ಳುವುದು ಒಳ್ಳೆಯದು ಎಂದು ಪುನೀತ್ ಅವರೇ ಪಾರ್ವತಮ್ಮನವರಿಗೆ ಹೇಳಿದರಂತೆ. ಅದಕ್ಕೆ ಒಪ್ಪಿದ ಪಾರ್ವತಮ್ಮನವರ ಆಶಯದಂತೆ ಡಾಕ್ಟರ್ ರಾಜ್ಕುಮಾರ್ ವಾಸವಿದ್ದ ಮನೆಯನ್ನು ಪುನೀತ್ ರಾಜ್ಕುಮಾರ್ ನೇತೃತ್ವದಲ್ಲಿ ಒಡೆದು ಹಾಕಲಾಯಿತು. ಆಗ ನಟ ಪುನೀತ್ ರಾಜ್ಕುಮಾರ್ ಅವರ ಅವರನ್ನು ಮನೆ ಮೂರ್ಖ ಎಂದು ಎಲ್ಲರೂ ಟೀಕೆ ಮಾಡತೊಡಗಿದರು. ಈ ಟೀಕೆಯನ್ನು ಕೂಡ ಅವರು ಎದುರಿಸಿದ್ದು ಎಲ್ಲರಿಗೂ ಗೊತ್ತಿದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ರಾಜ್ಕುಮಾರ್ ವಾಸವಾಗಿದ್ದ ಮನೆಯನ್ನು ಕೆಡವಿ ಕಟ್ಟಲಾದ ಹೊಸ ಎರಡು ಮನೆಗಳಲ್ಲಿ ಗೃಹ ಪ್ರವೇಶ ಸಮಾರಂಭ ನಡೆಯಿತು. ಒಂದೇ ತರಹವಿದ್ದ ಎರಡು ಮನೆಗಳಲ್ಲಿ ಒಂದರಲ್ಲಿ ನಟ ರಾಘವೇಂದ್ರ ರಾಜ್ಕುಮಾರ್ ಕುಟುಂಬ ಉಳಿದುಕೊಂಡರೆ ಇನ್ನೊಂದರಲ್ಲಿ ನಟ ಪುನೀತ್ ರಾಜ್ಕುಮಾರ್ ಫ್ಯಾಮಿಲಿ ವಾಸ ಶುರು ಮಾಡಿತು. ಆದರೆ ಈ ಬಗ್ಗೆ ಹಲವರಿಂದ ನಟ ಪುನೀತ್ ರಾಜ್ಕುಮಾರ್ ಅವರ ಟೀಕೆಯನ್ನು ಎದುರಿಸಬೇಕಾಯಿತು.
ಅಣ್ಣವರ ಮನೆಯನ್ನು ಒಡೆದದ್ದು ತಪ್ಪು, ಅದನ್ನು ಮ್ಯೂಸಿಯಂ ಮಾಡಬಹುದಿತ್ತು. ಬೇಕಾದಷ್ಟು ಹಣ ಇದ್ದ ಕುಟುಂಬವಾದ್ದರಿಂದ ಬೇರೆ ಸೈಟ್ ಖರೀದಿಸಿ ಮನೆ ಕಟ್ಟಬಹುದಿತ್ತು. ಡಾಕ್ಟರ್ ರಾಜ್ಕುಮಾರ್ ಓಡಾಡಿದ್ದ ಹೆಜ್ಜೆ ಗುರುತು ಇರುವ ಮನೆಯನ್ನು ನೆಲಸಮ ಮಾಡಿದ್ದು ಸರಿಯಲ್ಲ. ಅಣ್ಣವರು ಕೇವಲ ಆ ಫ್ಯಾಮಿಲಿ ಸ್ವತ್ತಲ್ಲ, ಇಡೀ ಕರ್ನಾಟಕದ ಆಸ್ತಿ ಎಂದು ಹಲವರು ಪುನೀತ್ ರಾಜ್ಕುಮಾರ್ ವಿರುದ್ಧ ಅಂದು ಟೀಕಾ ಪ್ರಹಾರ ಮಾಡಿದರು. ಅದಕ್ಕೆ ನಟ ಪುನೀತ್ ರಾಜ್ಕುಮಾರ್ ಅವರು ಅಂದು ಮಾರ್ಮಿಕವಾಗಿ ಉತ್ತರ ಕೊಟ್ಟಿದ್ದರು. ಆ ಬಳಿಕ ಟೀಕೆ ಹೆಚ್ಚು ಕಡಿಮೆ ನಿಂತು ಹೋಗಿದೆ. ಹಾಗಿದ್ದರೆ ಪುನೀತ್ ರಾಜ್ಕುಮಾರ್ ಅವರು ಕೊಟ್ಟ ಉತ್ತರ ಏನಿತ್ತು ನೋಡಿ. ಅಣ್ಣವರನ್ನ ಕೇವಲ ಒಂದು ಮನೆಗೆ ಸೀಮಿತ ಮಾಡಬೇಡಿ. ಅಣ್ಣವರು ಆ ಮನೆಯಲ್ಲಿ ವಾಸವಾಗಿದ್ದು ನಿಜ. ನಮಗೆ ಕೂಡ ಆ ಮನೆ ಬಗ್ಗೆ ಸೆಂಟಿಮೆಂಟ್ ಇದೆ, ಇರುವುದು ನಿಜ. ಇವತ್ತು ನಮ್ಮ ಅನುಕೂಲಕ್ಕಾಗಿ ಬದಲಾಯಿಸಿಕೊಳ್ತಾ ಇದ್ವಿ. ಹಾಗೆಂದ ಮಾತ್ರಕ್ಕೆ ಅಣ್ಣವರ ನೆನಪು ದೂರ ಆಗೋಲ್ಲ. ಯಾಕಂದ್ರೆ ಅಣ್ಣವರು ಕೇವಲ ಸದಾಶಿವನಗರದ ಅರವತ್ತು ಇಂಟು ನಲವತ್ತು ಸೈಟಲ್ಲಿ ಮನೆ ಕಟ್ಟಿದ್ದವರಲ್ಲ, ಕನ್ನಡ ನಾಡಿನ ಪ್ರತಿಯೊಬ್ಬರ ಮನೆ ಮನೆಯಲ್ಲೂ ವಾಸ ಮಾಡಿದಂಥವ್ರು. ಹೀಗಾಗಿ ಅಣ್ಣವರಿಗೆ ಮನೆ ಅಂದ್ರೆ ಕೇವಲ ಸದಾಶಿವನಗರದ ಮನೆ ಅಲ್ಲ, ಕನ್ನಡಿಗರೆಲ್ಲರ ಹೃದಯದಲ್ಲೂ ಅಣ್ಣವರು ವಾಸವಿದ್ದಾರೆ. ಹೀಗಾಗಿ ನೀವು ಅಣ್ಣವರ ಮನೆ ಅಂದರೆ ಸದಾಶಿವನಗರದ ಮನೆ ಅಂದುಕೊಳ್ಳುವುದು ತಪ್ಪು. ಇದರಲ್ಲಿ ವಿವಾದ ಮಾಡುವಂಥದ್ದು ಏನೂ ಇಲ್ಲ ಎಂದಿದ್ದರು ಕರ್ನಾಟಕ ರತ್ನ ಪೌರ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು. ಹೀಗಿದೆ ಅಣ್ಣವರ ಮನೆಯ ಒಂದು ಇತಿಹಾಸ ಇದೆ. ಅಣ್ಣವರ ಹಳೆ ಮನೆಯನ್ನು ಒಡೆದು ಅವರ ನಿಧನಾನಂತರ ಎರಡು ಮನೆಗಳನ್ನ ನಿರ್ಮಾಣ ಮಾಡಿದರು ಪುನೀತ್ ರಾಜ್ಕುಮಾರ್. ಒಂದು ಅವರ ಅಣ್ಣ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಮತ್ತು ಇನ್ನೊಂದನ್ನ ತಾವು ಇಟ್ಟುಕೊಂಡು ಎರಡು ಮನೆಗಳಲ್ಲಿ ವಾಸವಾಗಿದ್ದರು. ಇದು ಅಣ್ಣವರ ಮನೆಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ. ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ರಾಜ್ಕುಮಾರ್ ಅವರ ಪುತ್ರ ಆಗಿರತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರು ನಮ್ಮನ್ನು ಅಗಲಿದ್ದು ತುಂಬ ದುರದೃಷ್ಟಕರವಾಗಿದ್ದು, ಅವರು ಇಡೀ ರಾಜ್ಯಕ್ಕೆ ಒಳಿತನ್ನು ಬಯಸ್ತಾ ಇದ್ರು, ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡ್ತಾ ಇದ್ರು. ಅವರು ಇಂದು ನಿಧನರಾಗಿರತಕ್ಕಂಥ ದುಃಖ ನಮ್ಮನ್ನ ಬಾಧಿಸ್ತಾ ಇದೆ. ದೇವರು ಅವರಿಗೆ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಕೇಳಿಕೊಡ್ತೀನಿ. ದಯಮಾಡಿ ಈ ಒಂದು ದಯಮಾಡಿ ಈ ಒಂದು ವಿಡಿಯೋ ಇಷ್ಟವಾಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬೆಲ್ಲೈಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ನೀವು ಬೆಲ್ಲೈಕಾನ ಪ್ರೆಸ್ ಮಾಡಿದರೆ ನಾವು ಮುಂದೆ ಮಾಡತಕ್ಕಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ಗೆ ತಮಗೆ ಬರುತ್ತೆ. ಆಗ ತಾವು ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ನಮಸ್ಕಾರ. ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್. ನಮಸ್ಕಾರ.